ಪಟ್ಟಣ ಪಂಚಾಯಿತಿ ಹಂತದ ಚುನಾವಣೆಯಲ್ಲಿ ಭಾಗವಹಿಸ್ತಾ ಇದ್ದೀನಿ. ನಾನು ಬಾಯ್ ಎಲೆಕ್ಷನಲ್ಲಿ 2 ತಿಂಗಳಿಂದ ನಾನು ಆರಿಸಿ ಬಂದಿದ್ದೀನಿ.
ಯಾವ ಪಕ್ಷದಿಂದ?
ಕಾಂಗ್ರೆಸ್ ಪಕ್ಷದಿಂದ. ಈಗ ಅಧ್ಯಕ್ಷ ಸ್ಥಾನಕ್ಕೆ ನಾಮಿನೇಷನ್ ಮಾಡಿದ್ದೀನಿ.
ಸರ್, ತಾವು ಬಹುಮತ ಇಲ್ಲ ಅಂದರೂ ನಾಮಪತ್ರ ಸಲ್ಲಿಸಿದ್ರೆ ಏನಂತೀರಿ ಸರ್?
ಬಹುಮತ ಇಲ್ಲ ಅಂದ್ರೆ ನಮ್ಮದು ಗೌರ್ಮೆಂಟ್ ಐತಿ. ಕೊನೆಗಳಿಗೆಯಲ್ಲಿ ಏನಾಕತಿ ಹೇಳಕ್ಕೆ ಬರಂಗಿಲ್ಲ. ನಾನು ಅಧ್ಯಕ್ಷ ಆದರೂ ಆಗ್ಬೋದು. ನಮ್ಮ ಪಕ್ಷದಿಂದ ನಾಮಿನೇಷನ್ ಸಲ್ಲಿಸ್ಬೇಕಾಗ್ತದೆ. ನಾವು ನಮ್ಮ ನ್ಯಾಷನಲ್ ಪಾರ್ಟಿ ಐತಿ, ಆದ ಕಾರಣ ನಾಮಿನೇಷನ್
ಸೋಲು ಗೆಲುವು ಮುಖ್ಯ ಅಲ್ಲ. ಇವತ್ತು ಇದೆ ಸರ್ ರಿಸಲ್ಟ್?
ಇವತ್ತು ರಿಸಲ್ಟ್ 3 ಗಂಟೆಗೆ ರಿಸಲ್ಟ್.
ತಮ್ಮ ಹೆಸರು ಸರ್?
Yelagurdappa Maruti Borji.
Ward number?
Ward number 3.